ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ ಎನ್. ಇಣುಕುನೋಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಾವು ದಿನದ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದಿಡುತ್ತೇವೆ. ಅನಾರೋಗ್ಯಕ್ಕೆ ನಾಲ್ಕು ಪಾಯಿಂಟ್ ಒಂದು ಕೋಟಿ ಜನ ಬಲಿ, ಶೇಕಡ ಐವತ್ತು ವಯಸ್ಕ ಭಾರತೀಯರಿಗೆ ದೈಹಿಕ ಕ್ಷಮತೆ ಕೊರತೆ. ಅತ್ಯಾಧುನಿಕ ಪಂಬನ್ ಲಿಫ್ಟ್ ಸೇತುವೆ ಲೋಕಾರ್ಪಣೆ, ಪಾಕ್ ಜಲಸಂಧಿ ನಡುವೆ ಸೇತುವೆ ರಾಮನವಮಿಯಂದೇ ಉದ್ಘಾಟಿಸಿದ ಪ್ರಧಾನಿ, ಸಂಪರ್ಕ ಕ್ರಾಂತಿಗೆ ನಾಂದಿ. ರಾಜ್ಯಕ್ಕೊಂದೇ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಸಿಎಆರ್ ಅನುಪಾತ ಹೆಚ್ಚಳ, ಆರ್ಆರ್ಬಿ ವಿಲೀನ ಶೀಘ್ರ, ಕೇಂದ್ರ. ನಾಳೆಯಿಂದ ಎಐಸಿಸಿ ಅಧಿವೇಶನ. ಅರವತ್ನಾಲ್ಕು ವರ್ಷಗಳ ನಂತರ ಗುಜರಾತಿನಲ್ಲಿ ಅಧಿವೇಶನ ಆಯೋಜಿಸಿರುವ ಕಾಂಗ್ರೆಸ್. ರಾಜ್ಯದಲ್ಲಿ ರೂಪಾಯಿ ನಾಲ್ಕು ಸಾವಿರದ ನೂರ ಐವತ್ತೊಂದು ಕೋಟಿ ಸೈಬರ್ ಲೂಟಿ, ಎಲ್ಲೆಡೆ ಸೈಬರ್ ಕಳ್ಳರ ಅಟ್ಟಹಾಸ. ದೇಶದಲ್ಲಿ ಮೂವತ್ತಾರು ಸಾವಿರದ ನಾಲ್ನೂರ ನಲವತ್ತೆಂಟು ಕೋಟಿ ರೂಪಾಯಿ ವಂಚನೆ. ಬೆಲೆ ಏರಿಕೆ, ತುಷ್ಟೀಕರಣ, ಎಸ್ಸಿ ಅನುದಾನ ದುರ್ಬಳಕೆಗೆ ಆಕ್ರೋಶ. ಸರ್ಕಾರ ವಿರುದ್ಧ ಇಂದಿನಿಂದ ಬಿಜೆಪಿ ಜನಾಕ್ರೋಶ ಯಾತ್ರೆ, ನಾಲ್ಕು ಹಂತದಲ್ಲಿ ಹೋರಾಟ. ಮೈಸೂರಲ್ಲಿ ಇಂದು ಜೋಶಿ ಚಾಲನೆ, ರಾಜ್ಯವ್ಯಾಪಿ ಯಾತ್ರೆ ನಡೆಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಯತ್ನ. ಜಾನಪದ ವಿವಿ ವಿದ್ಯಾರ್ಥಿ ಸಂಖ್ಯೆ ಐವತ್ತು ಶೇಕಡ ಕುಸಿತ. ಇದು ಜಾನಪದ ಅಧ್ಯಯನಕ್ಕಿರುವ ರಾಜ್ಯದ ಏಕೈಕ ವಿಶ್ವವಿದ್ಯಾಲಯ. ಸಿಬ್ಬಂದಿಗೆ ವೇತನ ನೀಡಲು ಆರ್ಥಿಕ ಸಮಸ್ಯೆ. ನೇತ್ರಾವತಿ ಸೇರುತ್ತಿದೆ ಬಂಟ್ವಾಳದ ಒಳಚರಂಡಿ ನೀರು. ಬಂಟ್ವಾಳದ ಐದು ಕಡೆ ಮಲಮೂತ್ರ ಮಿಶ್ರಿತ ನೀರು ನದಿಗೆ. ಉಸ್ತುವಾರಿ ಸಚಿವರ ಸಭೆಯಲ್ಲಿ ಅಧಿಕಾರಿಯಿಂದ ಮಾಹಿತಿ. ಮಂಗಳೂರಿಗೆ ಬೇಕಿದೆ ನೈಟ್ ಲೈಫ್, ಸಾಂಸ್ಕೃತಿಕ ವೈವಿಧ್ಯತೆಯ ನಗರ ಕಟ್ಟೋಣ. ಸೂರ್ಯಾಸ್ತ ಬಳಿಕ ಜಗಮಗಿಸಲಿ ಸ್ಮಾರ್ಟ್ ನಗರಿ. ಟ್ರಂಪ್ ಮಸ್ಕ್ ವಿರುದ್ಧ ಪ್ರತಿಭಟನೆ, ಅಮೆರಿಕ ಸರ್ಕಾರದ ನೀತಿ ವಿರೋಧಿಸಿ ಬೀದಿಗಿಳಿದ ನಾಗರಿಕರು. ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.